Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಫಲೂಡ ಮಾಡೋದು ಹೇಗೆ ಮನೇಲಿ ಈಸಿಯಾಗಿ ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರುವಂಥ ಪದಾರ್ಥ, ಮೊದಲಿಗೆ ಒಂದು ಅರ್ಧ ಬೌಲಷ್ಟು ಶೇವ್ಗೆನ ತಗೊಳ್ಳೋಣ, custard powder ಒಂದೆರಡು ಸ್ಪೂನಷ್ಟು, ಚಿಯಾ ಸೀಡ್ಸು, ಸಕ್ಕರೆ ಮತ್ತು ಸ್ಯಾಫ್ರನ್ ಹಳದಿ ಅಂತ ಹೇಳ್ತೀವಲ್ಲ ಅದು ಕೇಸರಿ, ಮತ್ತು 1 ಲೀಟ್ರಷ್ಟು ಹಾಲನ್ನು ತಗೊಂಡಿದ್ದೀನಿ. ನಂತರ ಒಂದು ಪ್ಯಾನನ್ನು ಇಡಿ ಸ್ಟವ್ ಮೇಲೆ. ಶೇವ್ಗೆನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆಲ್ರೆಡಿ ಇದು ಫ್ರೈಡ್, ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು. ಅದಕ್ಕೇನು ತುಪ್ಪ ಏನೂ ಹಾಕೋದು ಬೇಡ, ಹಾಗೇ ಫ್ರೈ ಮಾಡ್ಕೊಳ್ಳೋಣ. ತುಂಬ ಈಸಿಯಾಗಿ ಹೊರಗಡೆ ಸಿಕ್ಕದಂಥ ಫಲೂಡನ ನಾವು ಮನೇಲೇ ಮಾಡ್ಕೋಬೋದು. ನೋಡಿ, ಈ ಥರ ಇಷ್ಟು ಫ್ರೈ ಆದರೆ ಸಾಕು, ಅದನ್ನು ತೆಗೆದಿಡೋಣ. ನಂತರ ಒಂದು ಪಾತ್ರೆನ ಇಡಿ, ಅದಕ್ಕೆ ಒಂದು 3/4 ಲೀಟ್ರಷ್ಟು ಹಾಲನ್ನು ಹಾಕ್ತೀನಿ. ಅದನ್ನು ಚೆನ್ನಾಗಿ ಕಾಯೋದಕ್ಕೆ ಬಿಡೋಣ. ಅದು ಕಾಯೋ ತನಕ ಇನ್ನೂ ಸ್ವಲ್ಪ ಮಿಕ್ಕಿದ ಹಾಲಲ್ಲಿ custard ಪೌಡರನ್ನು ಸ್ವಲ್ಪನೂ ಗಂಟಿಲ್ದಂಗೆ ಈ ಥರ ಕಲಿಸ್ಕೊಳ್ಳೋಣ. ನಂತರ ನೋಡಿ, ಹಾಲು ಕುದೀತಿದೆ. ಕುದೀತಿರೋ ಹಾಲಿಗೆ ಹುರ್ಕೊಂಡ್ರಂಥ ಸ್ವಲ್ಪ ಶೇವ್ಗೆನ ಹಾಕೋಣ. ನೀವು ಶೇವ್ಗೆ ಬದಲು ಸಬುದಾನದಲ್ಲೂ ಮಾಡ್ಕೋಬೋದು, ಸಬ್ಬಕ್ಕಿಲೂ ಮಾಡ್ಕೋಬೋದು. ಈ ಥರ ನೋಡಿ, ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಕುದ್ರೆ ಸಾಕು. ನಂತರ ಸಕ್ಕರೆ, ನಿಮಗೆ ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕೊಂಡ್ರೆ ಸಾಕು. ನಾನು ಒಂದು 3/4 ಲೀಟ್ರ್ ಹಾಲಿಗೆ ಒಂದು ಬೌಲಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಆಮೇಲೆ ಕೇಸರಿ ದಳಗಳನ್ನ ಹಾಕೊಳ್ಳಿ, ಚೆನ್ನಾಗಿ ಕೈಯಾಡಿ ಒಂದು 2-3 ಕುದಿ ಬರೋ ತನಕ. ನಂತರ custard ಪೌಡರನ್ನು ಕಲಿಸ್ಕೊಂಡಿರ್ತೀವಲ್ಲ, ಅದನ್ನು ಹಾಕಿದ್ರೆ ಅದು ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ. custard powder ಹಾಕಿದ್ರೆ ಸ್ವಲ್ಪ ಹಾಲು ಗಟ್ಟಿ ಆಗುತ್ತೆ, ಕೆಳಗಡೆ ತಳ ಹತ್ತುತ್ತೆ. ಅದರಿಂದ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ನೋಡಿ, ಅದಕ್ಕೆ ಬರುತ್ತೆ. ಇದನ್ನು ಈಗ ಒಂದೆರಡು ಸೆಕೆಂಡ್ ಬಿಟ್ಟು ಸ್ಟವನ್ನು ಆಫ್ ಮಾಡಿ ಚೆನ್ನಾಗಿ ತಣ್ಣಗಾದ ಮೇಲೆ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಸಾಕು. ಒಂದು 2 ಅವರ್ಸ್ ಫ್ರಿಜ್ಜಲ್ಲಿ ಇಡಿ. ನಂತರ ಚಿಯಾ ಸೀಡ್ಸ್ಗೆ ನೀರಲ್ಲಿ ಒಂದು 3/4 ಗಂಟೆ ನೆನೆಯೋಕ್ಕಿಡೋಣ. ನೋಡಿ, ಒಂದು 2 ಅವರ್ಸ್ ಆದಮೇಲೆ custard ಮಿಲ್ಕ್ ಈ ಥರ ಆಗಿರುತ್ತೆ. ಚಿಯಾ ಸೀಡ್ಸ್ ನೋಡಿ, ನೀರು ಹಾಕಿದೆ ಈ ಥರ ನೆಂದಿರುತ್ತೆ. ನಂತರ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಕಟ್ ಮಾಡ್ಕೊಂಡಿದ್ದೀನಿ, ದ್ರಾಕ್ಷಿ, ಗೋಡಂಬಿ, ಪಿಸ್ತಾ, ದ್ರಾಕ್ಷಿ ಎಲ್ಲದನ್ನು. ನಂತರ ಟೂಟಿ ಫ್ರೂಟಿ ಮೇಲಕ್ಕೆ ಸ್ವಲ್ಪ ಫ್ರೂಟ್ಸನ್ನು ಹಾಕ್ತಿದ್ದೀನಿ, ದ್ರಾಕ್ಷಿ, ಸೇಬು, ದಾಳಿಂಬೆನ. ಈಗ ಒಂದು ಲೋಟಕ್ಕೆ ಚಿಯಾ ಸೀಡ್ಸು, ಆಮೇಲೆ ಶೇವಿಗೆ custard, ಅಂದರೆ ಫ್ರೀಝಲ್ಲಿ ಇಟ್ಟಿರ್ತೀವಲ್ಲ, ತುಂಬಾ ತಣ್ಣಗಾಗಿರುತ್ತೆ. ತಕ್ಷಣ ಸರ್ವ್ ಮಾಡಿದ್ರೆ ತುಂಬಾ ಈ ಬೇಸಿಗೆಗೆ ಚೆನ್ನಾಗಿರುತ್ತೆ. ನಂತರ ಕಟ್ ಮಾಡಿ ಇಟ್ಕೊಂಡಿರೋಂಥ ಫ್ರೂಟ್ಸನ್ನು ಹಾಕಿ, ದ್ರಾಕ್ಷಿ, ಸೇಬು ಮತ್ತು ದಾಳಿಂಬೆನ ಹಾಕಿ, ಮತ್ತು ಮೇಲೆ custard ಇದನ್ನು ಹಾಕೊಂಡ್ರೆ ಸಾಕು. ನಂತರ ಡ್ರೈ ಫ್ರೂಟ್ಸ್ ಕಟ್ ಮಾಡ್ಕೊಂಡಿರೋದನ್ನು ಹಾಕೋಣ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಈ ಬೇಸಿಗೆಗಂತೂ ಹೇಳಿ ಮಾಡಿಸಿದ್ದು. ನಾವು ಇದು ಹೊರಗಡೆ ಎಲ್ಲ ತಿಂತೀವಿ ಅಂದರೆ ತುಂಬಾ ಎಕ್ಸ್ಪೆನ್ಸ್ ಆಗುತ್ತೆ. ನಾವು ಈ ಥರ ಮನೇಲೇ ಹೈಜೆನಿಕ್ಕಾಗಿ ಮಾಡ್ಕೊಂಡು ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ನಂತರ ಟೂಟಿ ಫ್ರೂಟಿನ ಹಾಕೋಣ. ಆಮೇಲೆ ಸ್ವಲ್ಪ ಅಲಂಕಾರಕ್ಕೆ ಒಂದು ಚೆರ್ರಿ ಫ್ರೂಟ್ ಇಟ್ಟರೆ ನೀವು ಹೊರಗಡೆ ತಿಂದಂಥ ಫಲೂಡನೇ ತಿಂದಂಗೆ ಆಗುತ್ತೆ. ಸ್ವಲ್ಪ ಐಸ್ ಕ್ರೀಮ್ ಇದ್ದರೆ ಬೇಕಾದರೆ ಐಸ್ ಕ್ರೀಮ್ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಹೀಗೇ ತಿನ್ಬೋದು. ನೋಡಿ, ಮೇಲೆ ಸ್ವಲ್ಪ custard ಹಾಕ್ಕೊಳ್ಳಿ, ಸ್ಪೂನ್ ಹಾಕಿ ಈಗ ಸರ್ವ್ ಮಾಡಿ. ಬೇಸಿಗೆ ತಂಪಿಗೆ ತಂಪು ತಂಪಾದ ಫಲ್ಲುಡ, ಮನೆಯಲ್ಲೇ ಮಾಡಿದಂಥ ಫಲ್ಲುಡ ರೆಡಿ ಆಯಿತು. ತುಂಬಾ ಹೈಜೆನಿಕ್ ಆಗಿದೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಮನೇಲಿ ಮಾಡಿ ನೋಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye.